ನಮಸ್ಕಾರ ದೇವರ, ನಾನು ನಿಮ್ಮ ರೋಹಿತ. ಇವತ್ತು ಬೆಳವಿ ಗ್ರಾಮದಾಗ ನಾಲ್ಕನೇ ದಿನದ ಸಂಬಂಧ ರೈತರ ಅನ್ನ ಪ್ರಸಾದ ಮಾಡ್ಯಾರ್ರಿ. ನಾವು ಹೋಗಿನ್ರಲ್ಲಿ ಪ್ರಸಾದ ಎಲ್ಲರಿಗೆ ಸರಿ ಕೊಟ್ಟ ನೀಡಕ್ಕೆ ಸ್ಟಾರ್ಟ್ ಮಾಡ್ಯಾರ್ರಿ. ಇವತ್ತೊಂದು ಸ್ವಲ್ಪ ಸಣ್ಣ ಮಳೆ ಇದ್ದಕ್ಕಾಗಿ ಸ್ವಲ್ಪ ಪ್ರಸಾದ ಮಾಡಾರಿಗೆ ಒಂದು ಸ್ವಲ್ಪ ಅಸ್ತವ್ಯಸ್ತ ಆತ್ರಿ. ಎಲ್ಲರೂ ಪ್ರಸಾದ ಅಂತೂ ಚಾಲು ಮಾಡ್ಯಾರ್ರಿ. ನಾ ಅಂತೂ ಬಂದ ಬಿಟ್ಟಿನ್ರಿ ಫೋನ್ ತೊಗೊಂಡು ವಿಡಿಯೋ ಮಾಡಕ್ಕೆ. ಎಲ್ಲ ಜನ ನನ್ನ ನೋಡಾಕತ್ರಿ. ಎಲ್ಲರಿಗೂ ಶಿರಾ ಮುಟ್ಟಿತ್ರಿ. ಎಲ್ಲರೂ ಶಿರಾ ತೊಗೊಂಡ ಅನ್ನದ ಸಂಬಂಧ ಹಾದಿ ನೋಡದಾರ್ರಿ. ಅಟ್ರೊಳಗ ನಾ ಬಂದ್ರಿ ವಿಡಿಯೋ ಮಾಡಕ್ಕೆ. ಇದು ನಮ್ಮ ಊರು ಹನುಮಾನ್ ಮಂದಿರ ರೀ. ಇಲ್ಲಿ ನಮ್ಮ ಊರು ವಿಠ್ಠಲ್ ಮಂದಿರದೊಳಗೆ ಇಲ್ಲಿ ಗುಡ್ದವಾಯಿ ಪಲ್ಲಕ್ಕಿ ಐತ್ರಿ. ನಮ್ಮ ಊರು ಗುಡ್ದವಾಯಿ ಪಲ್ಲಕ್ಕಿ ನೋಡೋಣ ಬರ್ರಿ. ಇಲ್ಲಿ ಜನ ಎಲ್ಲ ಒಳಗೆ ಉಡಿ ತುಂಬಾಕ ಬಂದಿರ್ರಿ. ನಾ ಇಲ್ಲಿ ಗುಡಿ ಒಳಗೆ ಬಂದ್ರಿ. ಈಗ ಫಸ್ಟ್ ವಿಠ್ಠಲ್ ರುಕ್ಮಿಣಿ ದರ್ಶನ ಮಾಡೋಣ ಬರ್ರಿ. ನಮ್ಮ ಊರು ವಿಠ್ಠಲ್ ರುಕ್ಮಿಣಿ ಗುಡಿ ರೀ, ನೋಡೋಣ ಬರ್ರಿ. ಈಗ ನೆಕ್ಸ್ಟ್ ಗುಡ್ದವಾಯಿ ಪಲ್ಲಕ್ಕಿ, ಗುಡ್ದವಾಯಿ ದರ್ಶನ ಮಾಡೋಣ ಬರ್ರಿ. ಬೆಳವಿ ಗ್ರಾಮದ ದೇವತೆಯಾದ ಗುಡದಮ್ಮ ತಾಯಿಯ ದರ್ಶನ ಸೌಭಾಗ್ಯ ಎಲ್ಲರಿಗೂ ಆಗಲಿ ಅಂದ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೇನೆ ರೀ. ಬೆಳವಿ ಗ್ರಾಮದಾಗ ಗುಡದವ್ವ ತಾಯಿಗೆ ಯಾರೂ ಏನು ಕಮ್ಮಿ ಮಾಡೋದಲ್ರಿ. ಹಿಂಗಂದ ನಮ್ಮ ಗ್ರಾಮದ ದೇವತೆ ಯಾರ್ಯಾರ್ದು ಏನೇನು ಅನಿಸಿಕೆ ಇರ್ತೈತಿ ಅದನ್ನೆಲ್ಲ ತೀರಿಸ್ಕೊಡ್ತಾಳ್ರಿ. ಇವತ್ತಂತೂ ಜನ ಅಂತೂ ಫುಲ್ ಇತ್ರಿ. ಎಲ್ಲರೂ ಪ್ರಸಾದ ಮಾಡದಾರ್ರಿ. ಹಂಗೆ ಮಳೆ ಅಂತೂ ಸಣ್ಣ ಕಾಡತೈತ್ರಿ. ಜನಕ್ಕೆ ಈಗ ಶಿರಾ ತೊಗೊಂಬಂದಾರ ನೋಡ್ರಿ, ಶಿರಾ ನೀಡದಾರ್ರಿ. ಜನ ಅಂತೂ ಫುಲ್ ಫುಲ್ ಇತ್ರಿ. ನಾ ಅಂತೂ ತೊಗೊಂಡ ಬಂದ್ರಿ ವಿಡಿಯೋ ಮಾಡಾಕ್ರಿ. ನಮ್ಮ ಊರಾಗಂತೂ ನಾಲ್ಕನೇ ದಿನದ ರೀ ಇವತ್ತು ರೈತರದ ಪ್ರಸಾದ ಐತ್ರಿ. ರೈತರಂತೂ ಎಲ್ಲ ದೊಡ್ಡ ದೂರ ದೂರ ತೋಟಗಳ್ದಾಗಿಂದ ಎಲ್ಲರೂ ಗಾಡಿ ಟ್ಯಾಕ್ಟ್ರ ತೊಗೊಂಡ್ ಬಂದಿರ್ರಿ. ಜನ ಅಂತೂ ಫುಲ್ ಇತ್ರಿ. ಫುಲ್ ಊಟಕ್ಕಂತೂ ಕುಂಡಾಕ ಯಾರಿಗೂ ಜಾಗ ಸಾಕಾಗತ್ರಿ, ಅಷ್ಟು ಜನ ಇತ್ರಿ. ಏನಂದ್ರೆ ಒಂದು ಸ್ವಲ್ಪ ಸಣ್ಣ ಮಳೆ ಇತ್ತು, ಅದಕ್ಕಾಗಿ ರೀ. ಇವರೆಲ್ಲ ನಮ್ಮ ಊರಾಗಿನಾರು ನೋಡ್ರಿ, ಎಲ್ಲ ಹುಡುಗರ್ರಿ. ಇವರು ಪ್ರವೀಣನ, ಸೋಮೇಶನ, ಇವರೆಲ್ಲ ಇವರು ಆರ್ಮಿ ಅದಾರ ನೋಡ್ರಿ, ಸೋಮೇಶ್ ಪಾಟೀಲ್ ಅದಾರಿ. ಇಲ್ಲಿ ಅಂಬಲಿ ಐತಿ ನೋಡೋಣ ಬರ್ರಿ. ಅಂಬಲಿ ನೀಡದಾರ್ರಿ ಅಲ್ಲಿ ಬಾಟ್ಲೆದಾಗ. ಇದು ಸಾಂಬಾರು ಬೊಗಣಿ ನೋಡ್ರಿ, ಸಾಂಬಾರು ರೀ. ಇಲ್ಲಿ ಸಾಂಬಾರು ನೀಡದಾರ್ರಿ. ಇಲ್ಲೆಲ್ಲ ಊಟಕ್ಕೆ ನೀಡುವಂತಾರ ನಮ್ಮ ಊರಾರ ನೋಡ್ರಿ. ಇವರು ಶಿವಾನಂದ ಕುರುಣಿಗೆ ಅತ್ತಾರಿ. ಇವರು ನಮ್ಮ ಜೋಡಿ ಸಪೋರ್ಟ್ ಇರ್ತಾರ್ರಿ. ಇಲ್ಲಿ ಶಿರಾ ನೀಡದಾರ ನೋಡ್ರಿ. ಅಲ್ಲಿ ಒಬ್ರಿಗೆ ಶಿರಾ ಬೇಕಾಗಿತ್ತು ರೀ, ಶಿರಾ ನೀಡದಾರ್ರಿ. ಇವ್ರು ಶಿವಣ್ಣ ಪೂಜಾರಿ ರೀ, ಶಿವ ಕುರುಣಿಗೆ ಅವ್ರಿ. ಇಬ್ರು ಕೂಡಿ ಮಾತಾಡ್ಕೊತ ನಿಂತಾರ್ರಿ.